ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಅಂದರೆ ಡಾಂಬರ್ ರಸ್ತೆಗೆ ನಿಮಗೆ ಒಂದು ಇನ್ನೂರೈವತ್ತು ಅಡಿ ಸಿಗುತ್ತೆ. ಇನ್ನೂರೈವತ್ತು ಅಡಿ ಸಿಗುತ್ತೆ. ಒಂದು ಎಕರೆ ಹದಿನಾರು ಕುಂಟೆ ಜಾಗ. ಏನು ಈ ತೆಂಗಿನ ತೋಟ, ಹಳೆ ತೆಂಗಿನ ಮರಗಳು, ತೆಂಗಿನ ಮರ ಏನು ಲೆಕ್ಕಕ್ಕೆ ಬರಲ್ಲ, ಹಳೆ ತೆಂಗಿನ ಮರಗಳು. ಜಾಗ ಒಂದೇ ಪ್ಲಾಟ್ ಆಗೈತೆ, ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗೆ ನಿಮಗೆ ಡಾಂಬರ್ ರಸ್ತೆಗೆ ಒಂದು ಇನ್ನೂರೈವತ್ತು ಅಡಿ ಸಿಗುತ್ತೆ. ಒಂದೇ ಪ್ಲಾಟ್ ಆಗೈತೆ, ಎರಡು ಕಡೆ ಜಾಗ, ಕಾರ್ನರ್ ಪ್ರಾಪರ್ಟಿ. ಸೌತ್ಗೂ ರಸ್ತೆ, ವೆಸ್ಟ್ಗೂ ರಸ್ತೆ ಬರ್ತದೆ. ಕಾರ್ನರ್ ಪ್ರಾಪರ್ಟಿ, ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನಿಂದ ಜಾಗಕ್ಕೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಅರವತ್ತು ಕಿಲೋಮೀಟ್ರ್ ಜಾಗಕ್ಕೆ. ಎರಡು ಕಡೆ ಟಾರ್ ಕಾರ್ನರ್ ಪ್ರಾಪರ್ಟಿ, ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ಗೆ ಹತ್ತಿರವಾಗಿರುವಂಥ ಪ್ರಾಪರ್ಟಿ ಇದು. ಒಂದು ಎಕರೆ ಹದಿನಾರು ಕುಂಟೆ. ಅಕ್ಕಪಕ್ಕ ಎಲ್ಲ ತೋಟಗಳಿರುವಂಥ ಜಾಗ ಇದು. ನೀರಾವರಿ ಬೆರಟು ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.